ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಪ್ಲಸ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವರ್ಷ ಪ್ರಕೃತಿ ವಿಕೋಪ ಹೆಚ್ಚಾಗ್ತಾ ಹೋಗ್ತಾ ಇದೆ. ಒಂದಾದ ನಂತರ ಒಂದು ಪ್ರಕೃತಿ ವಿಕೋಪಗಳು ಸಂಭವಿಸ್ತಾ ಇದೆ. ನೀವೆಲ್ಲ ವಯನಾಡಿನ ದುರಂತವನ್ನ ಯಾವತ್ತಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ 300ಕ್ಕೂ ಹೆಚ್ಚು ಜನ ಈ ದುರಂತದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಇದೆ. ವಯನಾಡಿನಲ್ಲಿ ಆ ರೀತಿಯ ದುರಂತ ಆದರೆ ಈ ಕಡೆ ಕರ್ನಾಟಕದಲ್ಲೂ ಕೂಡ ಕೆಲವೊಂದು ದುರಂತಗಳು ನಡೀತಾ ಇದೆ. ಅಂಕೋಲದ ದುರಂತ ಆದ ನಂತರ ಶಿರಾಡಿ, ಸಕಲೇಶ್ಪುರ, ಚಾರ್ಮಾಡಿಯಂತಹ ಘಾಟಿಗಳಲ್ಲಿ ಗುಡ್ಡ ಕುಸಿತಗಳು ಸಂಭವಿಸ್ತಾ ಇದೆ. ಕೆಲವೊಂದು ಕಡೆ ಭಾರೀ ಪ್ರಮಾಣದ ಮಳೆಯಾಗಿ ಮನೆಗಳಿಗೆ ಹಾನಿಯಾಗಿದ್ದು ಕೂಡ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ವರದಿ ಕರ್ನಾಟಕದ ಕರಾವಳಿ ತೀರದ ಎರಡು ಜಿಲ್ಲೆಗಳಿಗೆ ಶಾಕನ್ನು ಕೊಟ್ಟಿದೆ. 2040ರ ಹೊತ್ತಿಗೆ ಕರ್ನಾಟಕದ ಕರಾವಳಿ ಜಿಲ್ಲೆಗಳಾದಂತಹ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳು 5% ಭೂಮಿಯನ್ನು ಕಳೆದುಕೊಳ್ಳಲಿದ್ದಾವೆ. ಹೇಗೆ ಅಂತ ಕೇಳಿದರೆ, ಆ ಪ್ರದೇಶದಲ್ಲಿ ಸಮುದ್ರ ಆವರಿಸಿಕೊಳ್ಳುತ್ತೆ ಅನ್ನುವಂತಹ ವರದಿಯೊಂದು ಬಹಿರಂಗವಾಗಿದೆ. ನಿಮಗೆಲ್ಲ ಗೊತ್ತು, ಜಾಗತಿಕ ತಾಪಮಾನ ಏರಿಕೆಯಿಂದಾಗಿ ಯಾವ ರೀತಿಯ ಪರಿಣಾಮಗಳನ್ನು ನಾವೆಲ್ಲ ಇವತ್ತು ಎದುರಿಸ್ತಾ ಇದ್ದೇವೆ ಅಂತ. ಆ ಪರಿಣಾಮಗಳಲ್ಲಿ ಒಂದು ಸಮುದ್ರ ಮಟ್ಟ ಏರಿಕೆ. ವರ್ಷದಿಂದ ವರ್ಷಕ್ಕೆ ಹೋಗ್ತಾ ಇದ್ದಂತೆ ಸಮುದ್ರ ಮಟ್ಟ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಇದೇ ರೀತಿ ಜಾಗತಿಕ ತಾಪಮಾನ ಏರಿಕೆ ಆಗ್ತಾ ಹೋದ್ರೆ ಸಮುದ್ರ ಮಟ್ಟ ಕೂಡ ವರ್ಷಗಳು ಹೋಗ್ತಾ ಇದ್ದಂತೆ ಏರಿಕೆ ಆಗ್ತಾ ಹೋಗುತ್ತೆ. 2040ರ ಹೊತ್ತಿಗೆ ಸಮುದ್ರದ ಮಟ್ಟ 75.1 ಸೆಂಟಿಮೀಟರ್ನಿಂದ 75.2 ಸೆಂಟಿಮೀಟರ್ನವರೆಗೂ ಏರಿಕೆಯಾಗಬಹುದು ಅನ್ನುವಂಥ ವರದಿ ಬಹಿರಂಗವಾಗಿದೆ. ನೀವೆಲ್ಲ ಅಂದುಕೊಳ್ಬೋದು, 0.1 ಸೆಂಟಿಮೀಟರ್ ಅಥವಾ ಸೆಂಟಿಮೀಟರ್ಗಳ ಲೆಕ್ಕದಲ್ಲಿ ಏರಿಕೆಯಾದರೆ ಏನಾಗುತ್ತೆ ಅಂತ. ನಾವು ಹೇಳ್ತಾ ಇರೋದು ಸಮುದ್ರದ ಬಗ್ಗೆ. ಸಮುದ್ರದ ವಿಶಾಲತೆ, ಅಗಾಧತೆಯ ಬಗ್ಗೆ ನಾವು ಕಲ್ಪನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಸ್ವಲ್ಪ ಹೆಚ್ಚಳ ಆದರೂ ದೊಡ್ಡ ಮಟ್ಟದ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ಹೀಗಾಗಿ 2040ರ ಹೊತ್ತಿಗೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ 5% ಭೂಮಿ ಸಮುದ್ರ ಪಾಲಾಗುತ್ತೆ ಅಂತ ವರದಿ ಹೇಳಿದೆ. ಈ ಎಚ್ಚರಿಕೆ ಕೇವಲ ಕರ್ನಾಟಕದ ಎರಡು ಕರಾವಳಿ ತೀರಗಳಿಗೆ ಮಾತ್ರ ಅಲ್ಲ, ಅತ್ತ ವಿಶಾಖಪಟ್ಟಣಂ, ಪುದುಚೇರಿ, ಹೀಗೆ ಭಾರತದ ಕರಾವಳಿ ಪ್ರದೇಶಗಳಲ್ಲಿರುವಂತಹ ಜಿಲ್ಲೆಗಳಿಗೆ ಈ ಎಚ್ಚರಿಕೆಯನ್ನ ಆ ವರದಿ ಕೊಟ್ಟಿದೆ. ಈಗ ಮಂಗಳೂರಿನ ಭಾಗದಲ್ಲಿ ಹಾಗೆ ಉಡುಪಿಯ ಭಾಗದಲ್ಲಿ ಕಡಲ್ ಕೊರತೆಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಈ ವರ್ಷ ಅಂತೂ ದೊಡ್ಡ ಪ್ರಮಾಣದಲ್ಲಿ ಕಡಲ್ ಕೊರತೆಗಳು ಕಾಣಿಸ್ತಾ ಇದೆ. ಯಾಕೆ ಕಡಲ್ ಕೊರತೆ ಆಗುತ್ತೆ ಅಂತ ಕೇಳಿದ್ರೆ, ಸಮುದ್ರದಲ್ಲಿ ನೀರಿನ ಮಟ್ಟ ಏರಿಕೆ ಆಗ್ತಾ ಇದೆ. ಹಾಗಾಗಿ ಆ ಕಡಲ್ ಕೊರತೆಗಳು ಹೆಚ್ಚಾಗ್ತಾ ಇದೆ. ಕೆಲವೊಂದು ಪ್ರದೇಶಗಳನ್ನ ಈಗಾಗಲೇ ಕಡಲ್ ಕೊರೆತ ನುಂಗಿ ನೀರು ಕುಡಿದಿದೆ. 2040 ಅಂದ್ರೆ ತುಂಬಾ ದೂರದಲ್ಲೇನೂ ಇಲ್ಲ, ಅದಕ್ಕಿಂತ ಮುಂಚೆ ನಾವು ಎಚ್ಚೆತ್ಕೊಳ್ಬೇಕು. ಹಾಗಾಗಿ ಉಡುಪಿ ಮಂಗಳೂರಿಗೆ ಈ ತೊಂದರೆ ಬರುತ್ತೆ, ಅವ್ರು ಮಾತ್ರ ಎಚ್ಚೆತ್ತುಕೊಂಡ್ರೆ ಆಯ್ತಲ್ಲ ಅಂತೆಲ್ಲ ನಾವು ಅಂದುಕೊಳ್ಳಬಾರ್ದು. ಇದು ಜಾಗತಿಕ ಸಮಸ್ಯೆ.
ಒಬ್ಬೊಬ್ಬರು ಎಚ್ಚೆತ್ತುಕೊಂಡ್ರೆ ಸಾಕಾಗೋದಿಲ್ಲ. ಜಾಗತಿಕ ತಾಪಮಾನ ಏರಿಕೆಯ ಪರಿಣಾಮವನ್ನು ನಾವು ತಗ್ಗಿಸಬೇಕು ಅಂದರೆ ಇಡೀ ಜಗತ್ತು ಒಂದಾಗಿ ಕೆಲಸ ಮಾಡಬೇಕು. ಇಲ್ಲ ಅಂದರೆ 2040ಕ್ಕೆ ಉಡುಪಿ, ಮಂಗಳೂರಿನ ಒಂದಷ್ಟು ಭಾಗ ಹೋಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಗುಜರಾತ್ನ ಭಾಗಗಳು ಹೋಗುತ್ತೆ, ಮುಂಬೈನ ಭಾಗಗಳು ಹೋಗುತ್ತೆ, ಈ ಕಡೆ ಚೆನ್ನೈನ ಭಾಗಗಳು ಹೋಗುತ್ತೆ, ಕೇರಳದ ಭಾಗಗಳು ಹೋಗುತ್ತೆ. ಹೀಗಾಗಿ ಒಂದೆರಡು ಪ್ರದೇಶಗಳಿಗೆ ಅಂತಲ್ಲ, ಎಲ್ಲ ಪ್ರದೇಶಗಳು ಕೂಡ ಎಚ್ಚೆತ್ತುಕೊಂಡ್ರೆ ಮಾತ್ರ ಅದನ್ನು ತಡೆಯೋದಕ್ಕೆ ಸಾಧ್ಯ. ನಾವು ಕೇರಳದ ರೀತಿ ಕೆಲವೊಂದು ವರದಿಗಳನ್ನು ನೆಗ್ಲೆಕ್ಟ್ ಮಾಡಿ ಕಸದ ಬುಟ್ಟಿಗೆ ಹಾಕಿದರೆ ಖಂಡಿತವಾಗಿಯೂ ನಮಗೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಸಮಸ್ಯೆಗಳು ಎದುರಾಗಬಹುದು. ಹಾಗಾಗಿ ಈಗಲೇ ವರದಿಗಳಲ್ಲಿ ಏನಿದೆ, ಏನೆಲ್ಲ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬಹುದು, ಯಾವುದನ್ನೆಲ್ಲ ತಡೆ ಹಿಡಿಯಬಹುದು, ಯಾವುದನ್ನೆಲ್ಲ ಮಾಡಬಾರದು ಅನ್ನುವಂಥದ್ದನ್ನು ಈಗಲೇ ಸರ್ಕಾರಗಳು ಕೂಡ ಆ ಕಡೆ ಗಮನ ಹರಿಸಿ ಅದರ ಬಗ್ಗೆ, ವರದಿಗಳ ಬಗ್ಗೆ ಕೆಲವೊಂದು ಅಧ್ಯಯನ ನಡೆಸಿ ಅದಕ್ಕೆ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬಹುದು ಅನ್ನುವ ನಿಟ್ಟಿನಲ್ಲಿ ಕ್ರಮಗಳನ್ನು ಕೈಗೊಳ್ಳಬೇಕಾದಂಥ ಅಗತ್ಯತೆ ಖಂಡಿತವಾಗಿಯೂ ಇದೆ. ಆ ರೀತಿ ಮಾಡಿದರೆ ಮಾತ್ರ ನಾವು, ನೀವು ಭೂಮಿ ಮೇಲೆ ಉಳಿಬಹುದು. ಇಲ್ಲ ಅಂದರೆ ಪ್ರಕೃತಿ ನಮ್ಮನ್ನು ಬಲಿ ತೆಗೆದುಕೊಳ್ಳೋದ್ರಲ್ಲಿ ಅನುಮಾನ ಬೇಡ. ಈ ಬಗ್ಗೆ ನಿಮ್ಗೆ ಏನನಿಸುತ್ತೆ ಕಾಮೆಂಟ್ ಮಾಡಿ.